ಅರಸ ಕೇಳ್ ಧೃತರಾಷ್ಟ್ರ ಭೂಮೀಶ್ವರಗೆ ಬಂದುದು ವಾರ್ತೆ, ದುಗುಡದಿ ಕರೆದು ಗಂಗಾ ಸುತಗೆ ಹೇಳಿದ ಸುರಗಜದ ಬರವಾ. ನರನು ಜನಿಸಿಯೇ ಕುರುಕುಲವನುದ್ಧರಿಸಿದಿಪನಿದ್ದು ನಮ್ಮ ಪುಣ್ಯವು, ಕುರುಕುಲವನುದ್ಧರಿಸಿದ ಪನಿದು ನಮ್ಮ ಪುಣ್ಯವು, ಹರುಷದಿಂದಿದೀರ್ಗೊಂಬೆವೆಂದನು ಭೀಷ್ಮ ನಸುನಗುತ್ತಾ. ಸುರಗಜವೋ ಧರೆಗಿಳಿದು ಹಸ್ತಿನಪುರದ ಹೊರಬಾಹೆಯಲಿ ನಿಂದಿರಲಿರುಳು ನೂಂಕಿತು ಮತ್ತೆ ಉದಯಾಚಲಕ್ಕೆ ರವಿ ಬಂದ. ಗುರುನದಿ ಸುತ ವಿದುರರಂದಾಪುರವನೆರೆ ರಚಿಸಿದರು. ಕೌರವ ಧರಣಿ ಪಾಲಗೆದುಗೊಡಬಲಿದುದು ಭೂಪ ಕೀಳೆಂದ. ಓರಣದ ಬೀದಿಯಲಿ ತಳಿತುವು ತೋರಣಗಳು ಹಲವು ಪರಿಯಲಿ, ಸಾರಿಸಿತು ಮುಗಿಲುಗಳು ಸಾಧು ಜವಾದಿ ಕೆಸರಿನಲಿ. ಕಾರಣೆಯ ನವ ಕುಂಕುಮದ ಪನ್ನೀರ ಚಳಯಂಗಳಲ್ಲಿ ವರಭಾಗೀರಥಿ ನಂದನನು ಹಸ್ತಿನಾಪುರವ ವಿರಚಿಸಿದ. ಇಂದು ಮುಖಿ ಹರ್ಷದಲ್ಲಿ ತಾ ಹೊನ್ನಂದಣವನ್ನೇರಿದಳು. ಸತಿಯರ ಸಂದಣಿಗಳಲ್ಲಿ ಬಂದಳ ಗಾಂಧಾರಿಯರ ಮನೆಗೆ. ಅಂಧ ನೃಪನರಸಿಯನು ಕಾಣುತ್ತ ಬಂದು ಚರಣದೊಳೆರಗೆ ಹರುಷದಿ ನಿಂದು ತೆಗೆದಪ್ಪಿದಳು ಕುಂತಿಯ ಸುಬಲಸುತೆ ನಗುತ್ತಾ. ತಂದು ಮಂಚದೊಳೊಲಿದು ಶುಭಕರದಿಂದ ಕುಳ್ಳಿರಿಸಿದರೆ ಬಳಿಕಾಗೆಂದಳ ಗಾಂಧಾರಿ ದೇವಿಗೆ ಕುಂತಿ ಕೈ ಮುಗಿದು.
ತಂದನೈರಾವತವನರ್ಜುನನ್ ಇಂದು ನೀವೈ ತಂದು ಮನದೊಲವಿಂದ ನೋಂಪಿಯನೋನ ಬರಬೇಕೆಂದಳ ಕುಂತಿ. ಐರಾವತವು ಭೂಮಿಗಿಳಿದ ಸುದ್ದಿಯು ಧೃತರಾಷ್ಟ್ರನಿಗೆ ತಿಳಿಯಲು ಅವನು ದುಃಖಿತನಾದನು. ಭೀಷ್ಮನನ್ನು ಕರೆಸಿ ಸಮಾಚಾರವನ್ನು ತಿಳಿಸಿದನು. ಭೀಷ್ಮನು ನಸುನಕ್ಕು, ಅರ್ಜುನನು ಹುಟ್ಟಿ ನಮ್ಮ ಕುರುಕುಲವನ್ನು ಉದ್ಧಾರ ಮಾಡಿದಂತಾದದ್ದು ನಮ್ಮ ಪುಣ್ಯವೇ ಸರಿ. ನಾವು ಐರಾವತವನ್ನು ಎದುರುಗೊಳ್ಳುತ್ತೇವೆ ಎಂದನು. ಐರಾವತವು ಹಸ್ತಿನಾಪುರದ ಹೊರಗೆ ನಿಂತಿರಲು ರಾತ್ರಿ ಕಳೆದು ಸೂರ್ಯನು ಉದಯಾಚಲವನ್ನೇರಿದನು. ಅದನ್ನು ಸ್ವಾಗತಿಸಲೆಂದು ಭೀಷ್ಮ, ದ್ರೋಣ, ವಿದುರರು ನಗರವನ್ನು ಶೃಂಗರಿಸಿದರು. ಕೌರವನಿಗೆ ದುಃಖವೂ ಹೆಚ್ಚಿತು. ಊರಿನ ಬೀದಿಗಳಲ್ಲಿ ಅಚ್ಚುಕಟ್ಟಾಗಿ ತೋರಣಗಳನ್ನು ಕಟ್ಟಿದರು. ಸಾಧು ಜವಾದಿಗಳಿಂದ ಬೀದಿಗಳನ್ನು ಸಾರಿಸಲು ಆ ಪರಿಮಳವು ಮುಗಿಲತ್ತರಕ್ಕೆ ಹಬ್ಬಿತು. ಕುಂಕುಮದ ಕಾರಣಗಳಿಂದ ಮನೆಯನ್ನು ಅಲಂಕರಿಸಿದರು. ಪನ್ನೀರನ್ನು ಎಲ್ಲೆಡೆ ಚಿಮುಕಿಸಿದರು. ಕುಂತಿಯು ಸಂತೋಷದಿಂದ ಬಂಗಾರದ ಪಲ್ಲಕ್ಕಿಯನ್ನೇರಿ ಸಖಿಯರ ಗುಂಪಿನೊಡನೆ ಗಾಂಧಾರಿಯ ಅರಮನೆಗೆ ಬಂದಳು. ಗಾಂಧಾರಿಯನ್ನು ಕಂಡು ಅವಳ ಪಾದಗಳಿಗೆ ನಮಸ್ಕರಿಸಲು ಗಾಂಧಾರಿಯು ನಗುತ್ತಾ ಸಂತೋಷದಿಂದ ಕುಂತಿಯನ್ನು ಅಪ್ಪಿಕೊಂಡಳು. ಬಳಿಕ ಕುಂತಿಯನ್ನು ಕರೆದುಕೊಂಡು ಹೋಗಿ ಪೀಠದ ಮೇಲೆ ಕುಳ್ಳಿರಿಸಲು ಕುಂತಿಯು ಗಾಂಧಾರಿಗೆ ಕೈ ಮುಗಿದು ಹೀಗೆಂದು ಹೇಳಿದಳು: ಅರ್ಜುನನು ಐರಾವತವನ್ನು ತಂದಿದ್ದಾನೆ. ನೀವೀಗ ಮನಸ್ಸಂತೋಷದಿಂದ ಬಂದು ವ್ರತವನ್ನು ಆಚರಿಸಿರಿ. ಹಾಗೆಯೇ ಮುಂದುವರಿದು ಆಡುತ್ತಾಳೆ.